ಮಾಡ್ತಾ ಇದ್ದೇನೆ. ನನ್ನ idli ಚಾಟ್ನ ವಿಡಿಯೋ ಯಾರಾದರೂ ನೋಡೋದಿದ್ರೆ ತಪ್ಪದೇ ನೋಡಿ ಆಯಿತಾ, ತುಂಬ ಟೇಸ್ಟಿಯಾಗಿ ಆಗಿದೆ ಮಾಡಿದ್ದು. ಒಂದು ಗುಜ್ಜೆ ಪಲ್ಯ ಮಾಡಿದ್ದೆ, ಸಿಂಪಲ್ ಆದ ಊಟ ಮಧ್ಯಾಹ್ನದ್ದು. ಇದು ಉದ್ದಿನ ಹಿಟ್ಟು. ಹಾಗೆ ಮಧ್ಯಾಹ್ನದ ಅಡುಗೆ ಎಲ್ಲ ಆದಮೇಲೆ ತೋಟಕ್ಕೆ ಹೋಗಿ ನಮ್ಮ ಹಸುಗಳನ್ನೆಲ್ಲ ಹಟ್ಟಿಗೆ ಕರ್ಕೊಂಡು ಬಂದು ಕಟ್ಟಿ ಹಾಕಿ ಆದಮೇಲೆ ಇಲ್ಲಿ ನಾನು ಊಟಕ್ಕೆ ಬಡಿಸ್ಲಿಕ್ಕೆ
ನಾವೀಗ ಗೋಗ್ರಾಸ ಕೊಡಲಿಕ್ಕೆ ಹೋಗ್ತಾ ಇದ್ದೇವೆ. ನನ್ನ ಗಂಡ ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ.
ಮನೆಯಲ್ಲಿ ವಿಷು ಹಬ್ಬದ ದಿವಸ ಮಹಾ ಸ್ಫೋಟ, ನನಗೆ ಹೆದರಿ ಲೋಕ ಉಂಟಲ್ಲ.
ನಾನು ಸರಿಯಾದ ದಾರಿಯಲ್ಲಿ ತಗೊಂಡು ಹೋಗುವಂತಹ ಒಂದು ಮಾರ್ಗದರ್ಶನ ಕೊಟ್ಟುಕೊಂಡು ಸರಿ ಮಾಡಿದರೆ ಎಲ್ಲ ಸಹ ಸುಸೂತ್ರವಾಗಿ ಆಗ್ತದೆ. ಪೇರೆಂಟ್ಸ್ ಮಕ್ಕಳ ನಡುವಿನ ದ್ವಂದ್ವಗಳು ಇದೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಹಾಗೆ ನೀವೆಲ್ಲರೂ ಕೂಡ ಸೌಖ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ನಾವು ಕೂಡ ಇಲ್ಲಿ ಎಲ್ಲರೂ ಕೂಡ ಖುಷಿಯಾಗಿದ್ದೇವೆ, ಆರೋಗ್ಯದಿಂದ ಇದ್ದೇವೆ. ಇವತ್ತು ಸೌರಮಾನ ಯುಗಾದಿ ಅಂತ ಹೇಳ್ತೇವೆ. ಸೊ ನಮಗೆ ಇವತ್ತು ನಾವು ಯುಗಾದಿ ಹಬ್ಬವನ್ನು, ಹೊಸ ವರ್ಷವನ್ನು ಆಚರಿಸಿಕೊಳ್ತಾ ಇದ್ದೇವೆ. ಇವತ್ತಿಗೆ ನಾವು ವಿಷು ಅಂತ ಹೇಳ್ತೇವೆ. ವಿಷು ಕಣಿ ನೋಡಿ ಹೊಸ ವರ್ಷವನ್ನು ನಾವು ಆಚರಿಸಿಕೊಳ್ಳೋದು. ಹಾಗೆ ನಾನಿವಾಗ ತೋಟಕ್ಕೆ ಬಂದಿದ್ದೇನೆ, ಸ್ವಲ್ಪ ಬಾಳೆ ಎಲೆ ಎಲ್ಲ ಕೊಂಡೋಗುವ ಅಂತ ಹೇಳಿ, ಇವತ್ತಿನ ತಿಂಡಿಗೆ ಮತ್ತು ಮಧ್ಯಾಹ್ನದ ಊಟಕ್ಕೆ ಎಲ್ಲ. ಹಾಗೆ ಬರುವಾಗ ಇಲ್ಲಿ ಒಬ್ಬೊಬ್ಬರನ್ನೆಲ್ಲ ಕರ್ಕೊಂಡು ಕೂಡ ಬಂದಿದ್ದೇನೆ. ಕಟ್ಟಿ ಹಾಕಿದ್ದೇನೆ, ನಮ್ಮ ಕೆಲಸದವ ರಜೆ ಇವತ್ತು ಸಹ. ಹಾಗೆ ನಮ್ಮಲ್ಲಿ ವಿಷು ದಿವಸಕ್ಕೆ ಹೆಚ್ಚಾಗಿ ಬೆಳಗಿನ ತಿಂಡಿಗೆ idli ಮಾಡೋದು, ಕಡುಬು ಮಾಡೋದು ರೂಢಿ. ಈ ಸರ್ತಿ ಮಾತ್ರ ನಾನು ಸಜ್ಜಿಗೆದು idli ಮಾಡ್ತಾಯಿದ್ದೇನೆ. ಯಾಕೆಂತ ಹೇಳಿದರೆ ಇವತ್ತು ನಮಗೆ ಷಷ್ಠಿ ವ್ರತ ಬಂದಿದೆ, ಹಾಗಾಗಿ ನಮಗೆ ಫಲಾಹಾರ ಆಗಬೇಕು. ಸೊ ಉದ್ದು ಹಾಕಿ ನಿನ್ನೆ ಫರ್ಮೆಂಟೇಷನ್ ಬರಿಸಿದಂತಹ ಸಜ್ಜಿಗೆದು idli ಇವತ್ತಿನ ಬ್ರೇಕ್ಫಾಸ್ಟಿಗೆ ನಮಗೆ. ಬೆಳಗಿನ ತಿಂಡಿ ಜೊತೆಗೆ ನಾನು ಮಧ್ಯಾಹ್ನದ ಊಟಕ್ಕೆ ಕೂಡ ಎಲ್ಲ ರೆಡಿ ಮಾಡಿಕೊಳ್ತಾ ಇದ್ದೇನೆ. ತರಕಾರಿ ಕಟ್ ಮಾಡೋದು. ನಾವು ವಿಷುಕಣಿಗೆ ಇಟ್ಟಂತಹ ತರಕಾರಿಗಳು ಮತ್ತು ಹರಿವಾಣದಲ್ಲಿ ಅಕ್ಕಿಯೆಲ್ಲ ಇಟ್ಟಿರ್ತೇವಲ್ಲ, ಅದನ್ನೇ ನಾವು ಇವತ್ತಿನ ಊಟಕ್ಕೆ ನಾವು ಬಳಸುವಂತಹದ್ದು. ಹಾಗೆ ಇವತ್ತು ನಾನು ಸಿಹಿಗುಂಬಳಕಾಯಿದು ಸಾಂಬಾರು ಮಾಡ್ತಾ ಇದ್ದೇನೆ. ಈ ಸಾಂಬಾರು ಬೆಳಗಿನ ಇಡ್ಲಿಗೆ ಕೂಡ ಆಗ್ತದೆ, ಮಧ್ಯಾಹ್ನದ ಊಟಕ್ಕೆ ಕೂಡ ಆಗ್ತದೆ ಅಂತ ಹೇಳಿ. ಅದರ ಜೊತೆಗೆ ನಾನು ಇಡ್ಲಿಗೆ ಉದ್ದಿನ ಹಿಟ್ಟು ಕಡಿಯುವಾಗ ಸ್ವಲ್ಪ ಹಿಟ್ಟನ್ನು ನಾನು ತೆಗೆದಿಟ್ಟುಕೊಂಡಿದ್ದೆ, ಉದ್ದಿನ ವಡೆ ಮಾಡುವ, ದಹಿ ವಡೆ ಮಾಡುವ ಅಂತ ಹೇಳಿ. ಹಾಗೆ ಬೆಳಿಗ್ಗೆ idli ಸಾಂಬಾರು ಮತ್ತು ದಹಿ ವಡೆ.
ಸೊ ಇಲ್ಲಿ ನಾನು ದಹಿ ವಡೆಯನ್ನು ನೀರಿನಲ್ಲಿ ಹಾಕಿ ಅದರದ್ದು ಎಣ್ಣೆದು ಪಸೆ ಎಲ್ಲ ತೆಗೆದು ಅದಕ್ಕೆ ನಾನು ಮೊನ್ನೆ idli ಚಾಟ್ ಮಾಡಿದೆಲ್ಲ, ಅದೇ ರೀತಿಯಾಗಿ ನಾನು ಎಂಥ ಗಾರ್ನಿಷಿಂಗ್ ಎಲ್ಲ ಮಾಡ್ತಾಯಿದ್ದೇನೆ. ನನ್ನ idli ಚಾಟ್ನ ವಿಡಿಯೋ ಯಾರಾದರೂ ನೋಡೋದಿದ್ದರೆ ತಪ್ಪದೇ ನೋಡಿ ಆಯಿತಾ, ತುಂಬ ಟೇಸ್ಟಿಯಾಗಿ ಆಗಿದೆ ಮಾಡಿದ್ದು. ಸೊ ಎಲ್ಲ ಸಹ ಟ್ರೈ ಮಾಡಬೇಕು. ಸೊ ಬೆಳಗಿನ ಬ್ರೇಕ್ಫಾಸ್ಟಿಗೆ idli ಸಾಂಬಾರು ಮತ್ತು ದಹಿ ವಡ ಮಾಡಿದರೆ, ಮಧ್ಯಾಹ್ನಕ್ಕೆ ನಾನು ಸಾಬುದಾನ ಮತ್ತು ಸಿಹಿಗುಂಬಳಕಾಯಿ ಹಾಕಿದಂತಹ ಪಾಯಸ ಮಾಡಿದೆ. ಆಮೇಲೆ ಒಂದು ಸಾರು ಬೇಕೇ ಬೇಕಲ್ಲ ಹೇಗಿದ್ರೆ ಕೂಡ. ನಂತರ ಒಂದು ಗುಜ್ಜೆ ಪಲ್ಯ ಮಾಡಿದೆ. ಸಿಂಪಲ್ ಆದ ಊಟ ಮಧ್ಯಾಹ್ನದ್ದು. ಇದು ಉದ್ದಿನೆಟ್ಟು. ಆಮೇಲೆ ಬಾಳೆಹಣ್ಣಿನಿಂದ ಒಂದು ವಿಶೇಷವಾದಂತಹ ಖಾದ್ಯ ಮಾಡಿದ್ದೇನೆ. ತುಪ್ಪದಲ್ಲಿ ಕಾಯಿಸಿದಂತಹ ಬಾಳೆಹಣ್ಣನ್ನು ಬೆಲ್ಲದ ಪಾಕದಲ್ಲಿ ಹಾಕಿಡು, ಚಂದ್ರಕಲಾ ಅಂತ ಹೆಸರು ಇದಕ್ಕೆ. ಹಾಗೆ ಮಧ್ಯಾಹ್ನದ ಅಡುಗೆ ಎಲ್ಲ ಆದಮೇಲೆ ತೋಟಕ್ಕೆ ಹೋಗಿ ನಮ್ಮ ಹಸುಗಳನ್ನೆಲ್ಲ ಹಟ್ಟಿಗೆ ಕರ್ಕೊಂಡು ಬಂದು ಕಟ್ಟಿ ಹಾಕಿ ಆದಮೇಲೆ ಇಲ್ಲಿ ನಾನು ಊಟಕ್ಕೆ ಬಡಿಸಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಊಟ ಮಾಡಲಿಕ್ಕೆ ನಾವು ಮೂವರೇ ಇರುವುದು, ಮತ್ತೊಂದು ಎಲೆ ನಾನು ಗೋಗ್ರಾಸ ಮಾಡಿ ಕೊಡುವ ಅಂತ ಹೇಳಿ ತಯಾರು ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇಷ್ಟು ಸಿಂಪಲ್ ಆದಂತಹ ಊಟ. ಹಪ್ಪಳ, ಸಂಡಿಗೆ, ಮೆಣಸನ್ನು ಕೂಡ ಕಾಯಿಸಿ ಇಟ್ಕೊಂಡಿದ್ದೇನೆ. ಇಲ್ಲಿ ನನ್ನ ಹಸ್ಬೆಂಡ್ ಗೋಗ್ರಾಸ ಕೊಂಡೋಗ್ಲಿಕ್ಕೆ ಬೇಕಾದಂತಹ ಸಿದ್ಧತೆ ಮಂತ್ರಗಳನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಸಾರು, ಪಲ್ಯ, ಸಾಂಬಾರು ಮಾತ್ರ ಮಾಡಿದ್ದು, ಮತ್ತು ಪಾಯಸ ಮತ್ತು ಒಂದು ಸಿಹಿ. ಇವಿಷ್ಟು ನಮ್ಮ ಇವತ್ತಿನ ಮಧ್ಯಾಹ್ನದ ಲಂಚ್ ತಾಲಿ. ಬಂಟಿನ ಕಟ್ಟುತ್ರಿ.
ಹಾಗೆ ಮಾಡೋಣ ಇತ್ತು.
ಹ್ಞೂ.
ಪರಂದು ಕೊಡು ಬಂಟಿಗೆ.
ಹ್ಞೂ.
ಜನವರಿ.
ಛೇ, ಪಾಯಸನ. ನಾವೀಗ ಗೋಗ್ರಾಸ ಕೊಡಲಿಕ್ಕೆ ಹೋಗ್ತಾ ಇದ್ದೇವೆ. ನನ್ನ ಗಂಡ ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ. ಬೈ ಒಳ್ಳೆ ಬೈ ನೀವು ಓಳೆ ಬತ್ತಾಳೆ ಇಂದ.
ಆಯ್ತು, ಬಾಗಿಲು ಬಾಗಿಲು ಬಾಡ್ತೀರಿ ಅದ.
ಇಂಚುಗಳು ಇಂಚುಗಳೇ ಒಂದು.
ಎಂಕ ಕೊಂಡ.
ಇಂದ ಇಂದ ಬಂಟಿಂದ, ಓ ಬಂಟಿಂದ.
ಕೊಳ್ಳ.
ಇಂದ.
ಪೋ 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 ಪತನ್ ಪೋ. ಚೋ.
ಪೋ ಬೇನಂಜಿ. ಏ ಓಳೆ ಬತ್ನಾ.
ಅಲ್ಲಿ ಬಾಳದ ಬರ್ನ ಕೊಳ್ಳ.
ಒಂದು ಹಸುವಿಗೆ ಗೋಗ್ರಾಸದ ಎಲೆ ಇಟ್ಟು ಇವರಿಗೆಲ್ಲ ನಾವು ಬಾಳೆಹಣ್ಣು ಕೊಟ್ಟು ಮತ್ತೆ ಬಂದೆವು. ಭಾಷೆ.
ಓ ನಾರಾಯಣ, ನಾನು ಈತ ಮಡೆ ಅರಿತು ಮಾಡಿ ಬಾಜಿ.
ಹಾಯ್, ಈಗ ಮಧ್ಯಾಹ್ನ ಆಯಿತಾ. ಬೆಳಿಗ್ಗಿನಿಂದ ನಾನು ಫುಲ್ ಬ್ಯುಸಿ, ನಮಗೆ ವಿಶು ಅಲ್ಲ. ಹಾಗೆ ನಿಮಗೆ ಕೂಡ ವಿಶು ಹಬ್ಬದ ಶುಭಾಶಯಗಳು. ನಾವೀಗ ಊಟಕ್ಕೆ ಹೊರಡ್ತಾ ಇದ್ದೇವೆ, ಗೋಗ್ರಾಸ ಎಲ್ಲ ಕೊಟ್ಟು. ಇಷ್ಟು ಹೊತ್ತಿಗೆ ನಾನು ಮಾತಾಡ್ತಾ ಇರೋದು. ಹಾಗೆ ಊಟ ಮಾಡುವ ಬನ್ನಿ. ಸೊ ಊಟ ಸ್ಟಾರ್ಟ್ ಮಾಡೋದು ಉದ್ದಿನ ಹಿಟ್ಟಿನಿಂದ, ಆಮೇಲೆ ಟೊಮೆಟೊ ಬೇಳೆ ಸಾರು, ಇದು ಕೋಸಂಬರಿ, ಇದು ಗುಜ್ಜೆ ಪಲ್ಯ, ಗುಜ್ಜೆಯನ್ನು ಬೇಯಿಸಿ ಕ್ರಷ್ ಮಾಡಿದ್ದು ಮಿಕ್ಸಿಯಲ್ಲಿ. ಸೊ 1-2 ಬಾಳೆಲೆ ಹರಡು ಊಟದ ಆಟ ಮುಗಿದಿತ್ತು. ಹಾಗೆ ಈ ರೀತಿಯಾಗಿ ಸಿಂಪಲ್ ಆಗಿ ನಾವು ವಿಷು ಹಬ್ಬವನ್ನು ಆಚರಿಸಿಕೊಂಡೆವು. ಹಾಗೆ ಒಂದು ಬೇಸರ ಅಂತ ಹೇಳಿದರೆ ಮಗನಿಗೆ ಬರಲಿಕ್ಕೆ ಆಗಲಿಲ್ಲ, ಅವನಿಗೆ ಅಂದರೆ ರಜೆ ಸಿಗುವುದಿಲ್ಲ, ಹಾಗಾಗಿ ಒಂದೆರಡು ದಿವಸದ ರಜೆಗೆ ಅವನಿಗೆ ಬರಲಿಕ್ಕೆ ಆಗುವುದಿಲ್ಲ, ಅದು ಒಂದು ಇದಾಯಿತು. ಮತ್ತು ಇನ್ನು ಬರ್ತಾನೆ, ಮೇಯಲ್ಲಿ ಬರ್ತಾನೆ, ತುಂಬ ದೊಡ್ಡ ಇದು ವೆಕೇಷನ್ ಉಂಟು ಅವನಿಗೆ, ಆ ಹೊತ್ತಿಗೆ ಬರ್ತಾನಂತೆ. ಹಾಗೆ ಅದು ಎಂತ ಗೊತ್ತುಂಟಾ, ನಾನು ವಡೆ ಬೇಯಿಸುವಾಗ ದಹಿ ವಡ ಮಾಡುವ ಅಂತ ಹೊರಟದಾಯ್ತಾ. ಅದಕ್ಕೆ ನಾನು ಉದ್ದು ನಿನ್ನೆ ಇದು idli ಗೆ ನಾನು ಕಡ್ದಿಡುವಾಗಲೇ ಅದರದ್ದೊಂದು ಸ್ವಲ್ಪ ಸಪ್ರೇಟಾಗಿ ಇಟ್ಟಿದ್ದೆ. ಅದು ಚಂದ ಮಾಡಿ ಅದರಲ್ಲಿ ಏರ್ ತುಂಬಿರ್ತದಲ್ಲ ಉದ್ದಿನ ಹಿಟ್ಟಲ್ಲಿ, ಸೊ ಅದು ತುಂಬ ಬುಸು ಬುಸು ಅಂತ ಆಗಿತ್ತಾಯ್ತು. ಅದಕ್ಕೆ ನಾನು ಸ್ವಲ್ಪ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇದು ಮಾಡಿದ್ದು. ಅದು ಒಡೆದದುಂಟು ಡಬ್ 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 ಅಂತ. ನಮ್ಮ ಮನೆಯಲ್ಲಿ ವಿಷು ಹಬ್ಬದ ದಿವಸ ಮಹಾ ಸ್ಫೋಟ. ನನಗೆ ಹೆದರಿ ಲೋಕ ಉಂಟ. ನಾನು ಅಲ್ಲಿ ಚಂದ ವಿಡಿಯೋ ಮಾಡಲಿಕ್ಕೆ ಇಟ್ಟು ಈಚೆಗೆ ಪಾತ್ರೆ ಎಲ್ಲ ತೊಳಿತಾ ಇದ್ದಾನೆ. ನನಗೆ ಹೆದರಿ ಎಂತ ಇದು ಅಂತ. ಹಾಗೆ ಅಂತೇಳಿ ಹತ್ತಿರ ಹೀಗೆ ಹೋಗ್ಲಿಕ್ಕೆ ನೋಡ್ತಾ ಪುನಃ ಒಂದು ನನಗೆ ನೋಡಿ, ಓ ಇಲ್ಲಿ ಎಲ್ಲ ರಟ್ಟಿದು, ಈಗೊಳ್ಳಿ ಇಲ್ಲಿ ಒಂದುಂಟು, ಇಲ್ಲಿ ಒಂದುಂಟು, ಎರಡು ಕಡೆ ರಟ್ಟಿದ್ದು. ಇದು ಹೀಗೆ ಒರೆಸುವಾಗ ಇದಾಗಿ ರಕ್ತ ಎಲ್ಲ ಬಂದು ಇಷ್ಟು ದಪ್ಪ ಆಗಿತ್ತದು ಗುಳ್ಳೆ. ಅಂಥ ಅವಸ್ಥೆಯನ್ನು ನೋಡಿ ವಿಷು ಹಬ್ಬದ ದಿವಸ ಒಂದು ಖುಷಿ ಆಚರಣೆ ಮಾಡುವ ಅಂತ ಹೇಳಿ ಎಂಥದಾದರೂ ಒಂದು ಕೊರತೆ ನಮಗೆ ಇರಲಿ, ಆದರೆ ಸಹ ಸಿಂಪಲಾಗಿ ಆಗಿ ಹೋಯಿತು. ಹಾಗೆ ಈ ದಿವಸ ನೀವು ಕೂಡ ತುಂಬ ಎಲ್ಲರೂ ಎಂಜಾಯ್ ಮಾಡಿರ್ತೀರಿ ಅಂತ ಅಂದ್ಕೊಳ್ತೇನೆ. ಹಾಗೆ ವಿಷು ಹಬ್ಬದ ದಿವಸ ಆದರೂ ಸಾರಿ ಉಡಬೇಕಿತ್ತು, ಬಟ್ ನನಗೆ ತುಂಬ ಸರ್ತಿ ಮನೆಯಿಂದ ಹೊರಗೆ ತೋಟಕ್ಕೆ ಅಲ್ಲಿಗೆ ಇಲ್ಲಿಗೆ ದನಗಳ ಹತ್ರ ಎಲ್ಲ ಹೋಗ್ಲಿಕ್ಕೆ ಇರ್ತದಲ್ಲ ಆಗಾಗ, ಅದಕ್ಕೋಸ್ಕರ ನಾನು ಚೂಡಿದಾರೆ ಕಂಫರ್ಟೇಬಲ್ ಅಂತ ಹೊಸ ಚೂಡಿದಾರೆ ಹಾಕ್ಕೊಂಡದ್ದು. ಅದು ನಾನು ಹಾಕಿಕೊಂಡದ್ದು ವಿಶುಗೆ ಅಂತ ತೆಗೆದಂತಹ ಚೂಡಿದಾರ್. ಮತ್ತು ನನ್ನ ಮಗಳದ್ದು ಕೂಡ ಅದು ವಿಶುವಿನ ಡ್ರೆಸ್. ಮತ್ತು ನನ್ನ ಹಸ್ಬೆಂಡ್ ಹೊಸ ಮುಂಡು ಮಾತ್ರ ಉಟ್ಕೊಂಡದ್ದು. ಹಾಗೆ ಸಾರಿ ಎಲ್ಲ ನಾನು ಉಡ್ಲಿಕ್ಕೆ ಹೋಗುದಿಲ್ಲ, ಕಂಫರ್ಟೇಬಲ್ ಆಗುದಿಲ್ಲ ಮನೆಯಲ್ಲಿ. ಮತ್ತೆ ಈ ಸೆಕೆಗೆ ಉಂಟಲ್ಲ ಸಾರಿ ಉಟ್ಟು ಕೆಲಸ ಮಾಡಲಿಕ್ಕೆ ಆಗ್ತದಾ, ನೀವೇ ಯೋಚನೆ ಮಾಡಿ ಅಂತೆ. ಹಾಗೆಲ್ಲ ಅಂದರೆ ನಾನು ಹೊಸದು ಟಾಪ್ ಮಾತ್ರ ತಗೊಂಡು, ಅದಕ್ಕೆ ಪ್ಯಾಂಟ್ ಎಲ್ಲ ತಗೊಳ್ಳಿಕ್ಕಿಲ್ಲ, ನಾನು ಇದ್ದದ್ರಲ್ಲಿ ಅಡ್ಜಸ್ಟ್ ಮಾಡೋದು. ಹಾಗೆಲ್ಲ ಅಂದರೆ ನೋಡಿ, ಸುಮ್ಮನೆ ಇಲ್ಲದಿದ್ರೆ ಉಂಟಲ್ಲ, ತಂದು ತಂದು ನಮಗೆ ಎಷ್ಟು ಅಗತ್ಯ ಉಂಟು ಅಷ್ಟನ್ನು ಮಾತ್ರ ತಗೊಳ್ಳೋದು ಒಳ್ಳೇದಲ್ವಾ. ಹಾಗೆ ಈ ಸರ್ತಿ
ಈ ವರ್ಷಕ್ಕೆ ತುಂಬ ಖರ್ಚೆಲ್ಲ ಕಡಿಮೆ ಮಾಡಬೇಕು ಅಂತ ನಾನು ವಿಷುವಿನ ದಿವಸ ಪ್ಲ್ಯಾನ್ ಮಾಡಿದ್ದೇನೆ. ನಮಗೆ ನೋಡಿ, ನಮ್ಮ ಮಕ್ಕಳ ಜೊತೆಗಿರುವಾಗ ನಮಗೆ ವ್ಯಾಲ್ಯೂ ಗೊತ್ತಾಗೋದಿಲ್ಲ. ಅಂದರೆ ನಾವು ಒಟ್ಟಿಗಿರುವಾಗ ಅವರಿಗೆ ಬೈದುಕೊಂಡು ಜಗಳ ಆಗಿಕೊಂಡು, ಈ Teenage ಮಕ್ಕಳು ಮನೆಯಲ್ಲಿರುವಾಗ ಹಾಗೆ ಅಲ್ಲ, ತಂದೆ ತಾಯಿಯೊಟ್ಟಿಗೆ ಜೋರು ಜಗಳ ಎಲ್ಲ ಆಗೋದು. ಸಣ್ಣ ಸಣ್ಣ ವಿಷಯಕ್ಕೆ ಸಹ ಅವರಿಗೆ ಸಹ ಕೋಪ ಬರೋದು, ನಮಗೆ ಸಹ ಕೋಪ ಬರೋದು, ಅಯ್ಯೋ ನಾನು ಹೇಳಿದ ಮಾತು ಕೇಳೋದಿಲ್ಲ ಅಲ್ಲ ಅಂತ. ಬೇಕು ನಾವು ಅವರ ಜೊತೆಗೆ ಅಟ್ಯಾಚ್ಮೆಂಟ್ ಆಗಿರಬೇಕು ಅಂತ ಅವರು ಹಂಬಲಿಸ್ತಾ ಇರ್ತಾರೆ. ಬಟ್ ಅವರಿಗೆ ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಗೊತ್ತಿರೋದಿಲ್ಲ ಹೇಗೆ ಅಂತ ಹೇಳಿ. ಹಾಗಾಗಿ ಅವರು ನಮ್ಮನ್ನು ನೋಡಿ ಶೌಟ್ ಮಾಡ್ತಾ ಇರ್ತಾರೆ. ಸಣ್ಣ ಸಣ್ಣದಕ್ಕೆಲ್ಲ ಅವರಿಗೆ ಕೋಪ ಬರ್ತಾ ಇರ್ತದೆ. ಅಂದರೆ ಈ Teenage ಅನ್ನೋದು ಒಂದು ಮಗುವಿನ ಬ್ರೈನಲ್ಲಿ ಮತ್ತೆ ವಿಕಸನ ಆಗುವಂತಹ ಕಾರ್ಯ ಸ್ಟಾರ್ಟ್ ಆಗುವಂತಹ ಒಂದು ಕಾಲಘಟ್ಟ. ಸೊ ಹಾಗಾಗಿ ಇಂತಹ ಸಂದರ್ಭದಲ್ಲಿ ಉಂಟಲ್ಲ, ಅವರಿಗೆ ನಮ್ಮ ಅವಶ್ಯಕತೆ ತುಂಬ ಇರ್ತದೆ. ಸೊ ನಾವು ಅವರು ನಮ್ಮನ್ನು ದೂರ ಇಡ್ತಾರೆ ಅಂತ ನಾವು ಸಹ ಬೇಸರ ಮಾಡೋದು, ಅವರು ಎಣಿಸುದು ನನಗೆ ಸರಿಯಾದ ಕೇರ್ ಮನೆಯಲ್ಲಿ ಸಿಗ್ತಾ ಇಲ್ಲ ಅಂತ ಅವರು ಎಣಿಸುದು, ಇಂತಹ ಗೊಂದಲಗಳನ್ನು ನಾವು ಜವಾಬ್ದಾರಿಯುತವಾದ ಪೇರೆಂಟ್ಸ್ ಆಗಿ ಉಂಟಲ್ಲ, ನಾವು ಅದನ್ನು ಸರಿದೂಗಿಸಿಕೊಂಡು ಹೋಗಬೇಕಾಗ್ತದೆ. ಮೇಯ್ನಾಗಿ ನಾವು ಅವರ ಹತ್ರ ಹೇಗೆ ಅಂತ ಹೇಳಿದರೆ ಫ್ರೆಂಡ್ಲಿ ಆಗಿ ನಮ್ಮ ಅಪ್ರೋಚ್ ಇರಬೇಕು, ಎಲ್ಲದಕ್ಕೆ ಸಹ ಅಕ್ಸೆಪ್ಟೇಬಲ್ ರೀತಿಯಲ್ಲಿ ನಾವು ಎಂತ ಹೇಳುವುದಾದರೆ ಸಹ ಅವರಿಗೆ ಹೇಳಬೇಕಾಗ್ತದೆ. ಸೊ ಇಂತಹ ಕೆಲವು ಗುಣಗಳನ್ನು ನಾವು ಸಹ ಕರಗತ ಮಾಡಿಕೊಳ್ಬೇಕು, ಅವರು ಮಾತ್ರ ಅಲ್ಲ, ನಮ್ಮಲ್ಲಿ ಸಹ ಸಣ್ಣ ಪುಟ್ಟ ಬದಲಾವಣೆಗಳನ್ನು ನಾವು ಮಾಡ್ತಾ ಬರಬೇಕಾಗ್ತದೆ. ಅಂದರೆ ಅವರಿಗೆ ಅನ್ನಿಸ್ಬಾರ್ದು, ನನ್ನ ಅಮ್ಮ ನನಗೆ ಡಾಮಿನೇಟ್ ಮಾಡ್ತಾ ಇದ್ದಾಳೆ, ನನ್ನ ಅಪ್ಪ ನನಗೆ ಡಾಮಿನೇಟ್ ಮಾಡ್ತಾ ಇದ್ದಾರೆ, ಕಂಟ್ರೋಲ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ನನಗೇನು ಸ್ವಾತಂತ್ರ್ಯ ಇಲ್ವಾ, ನಾನು ಸಹ ದೊಡ್ಡದಾಗಿದ್ದೇನೆ, ನನಗೆ ಸಹ ಯೋಚನೆ ಮಾಡಲಿಕ್ಕೆ ಬರ್ತದೆ, ಇಂಥದ್ದೆಲ್ಲ ಆಗ್ತಾ ಇರ್ತದೆ. ಇದಕ್ಕೆ ಕಾರಣ ಎಂತ ಹೇಳಿದರೆ ಅವರ ಬ್ರೈನ್ ಮತ್ತೆ ಈಗ ಸೆಕೆಂಡ್ ಟೈಮು ಬೆಳವಣಿಗೆ ಸ್ಟಾರ್ಟ್ ಆಗಿರ್ತದಂತೆ ಸೈನ್ಸ್ ಪ್ರಕಾರ. ಈ ಒಂದು Teenage ಅನ್ನುವ ಹಂತದಲ್ಲಿ ಉಂಟಲ್ಲ, ಮಕ್ಕಳಿಗೆ ಪೇರೆಂಟ್ಸನ್ನು ಅರ್ಥ ಮಾಡಿಕೊಳ್ಳುವುದು ಬಿಡಿ, ಸ್ವತಃ ಅವರನ್ನವರಿಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಅವರಿಗೆ ನಮ್ಮ ಹೆಲ್ಪ್ ತುಂಬ ಬೇಕಾಗಿರ್ತದೆ. ಹಾಗಾದರೆ ನಾವು ಅವರನ್ನು ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದು ತುಂಬ ಮುಖ್ಯ ಆಗಿರ್ತದೆ. ಇಲ್ಲಿ ಮೇಯ್ನಾಗಿ ಅಂತ ಹೇಳಿದರೆ ಅವರು ಯಾಕೆ ಶೌಟ್ ಮಾಡ್ತಾರೆ, ಈ ಪ್ರಪಂಚದಲ್ಲಿ ಅವರಿಗೆ ಶೌಟ್ ಮಾಡಲಿಕ್ಕಿರುವಂತಹ ಅವಕಾಶ ಅಂತ ಹೇಳಿದರೆ ನಾವು ಪೇರೆಂಟ್ಸ್ ಮತ್ತು ಮನೆ ಮಾತ್ರ. ಆ ಬ್ರೈನ್ ಎಂಥ ಸೆಲ್ಸ್ ಉಂಟಲ್ಲ, ಅದು ವಿಕಸನ ಆಗುವಾಗ ಎನರ್ಜಿ ಬರುವಾಗ ಉಂಟಲ್ಲ, ಅವರಿಗೆ ಅವರ ಬಿಹೇವಿಯರ್ ಪ್ಯಾಟರ್ನ್ ಅವರಿಗೆ ಗೊತ್ತಿಲ್ಲದ ಹಾಗೆ ಇರ್ತದೆ. ಬಟ್ ಅದನ್ನು ನಾವು ಅರ್ಥ ಮಾಡಿಕೊಂಡು ಅವರನ್ನು ಸರಿಯಾದ ದಾರಿಯಲ್ಲಿ ತಗೊಂಡು ಹೋಗುವಂತಹ ಒಂದು ಮಾರ್ಗದರ್ಶನ ಕೊಟ್ಟುಕೊಂಡು ಸರಿ ಮಾಡಿದರೆ ಎಲ್ಲ ಸಹ ಸುಸೂತ್ರವಾಗಿ ಆಗ್ತದೆ. ಪೇರೆಂಟ್ಸ್ ಮಕ್ಕಳ ನಡುವಿನ ದ್ವಂದ್ವಗಳು ಇದೆಲ್ಲ ಸರಿಯಾಗ್ತದೆ ಅಂತ ಇವತ್ತಿನ ಈ ದಿವಸ ನಿಮ್ಮ ಜೊತೆಗೆ ಈ ವಿಷಯವನ್ನು ಶೇರ್ ಮಾಡಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ like ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ವಿಶು ಹಬ್ಬ ಎಲ್ಲರಿಗೆ ಸಹ ಒಳ್ಳೆಯದನ್ನು ಮಾಡಲಿ. ಈ ವರ್ಷ ಪೂರ್ತಿ ಎಲ್ಲರೂ ಸಹ ನಗು ನಗುತ್ತಾ ಆರೋಗ್ಯವಾಗಿರಿ ಅಂತ ಹಾರೈಸ್ತೇನೆ. Thank you for watching. Take care. Bye bye. Stay happy, healthy and fit. Jai Shriram.